ಯುಗಾದಿ ಹಬ್ಬವು ನಿಜಕ್ಕೂ ಬಹಳ ಪ್ರಾಚೀನವಾದ ಹಬ್ಬ. ಇದನ್ನು ಆಚರಿಸಲು ಹಲವು ಐತಿಹಾಸಿಕ ಮತ್ತು ಪೌರಾಣಿಕ ಹಿನ್ನೆಲೆಗಳಿವೆ. ಅವುಗಳಲ್ಲಿ ಮುಖ್ಯವಾದವುಗಳನ್ನು ಇಲ್ಲಿ ತಿಳಿಸಲಾಗಿದೆ. ಯುಗಾದಿ ಹಬ್ಬದ ಹಿನ್ನೆಲೆ ಮತ್ತು ಇತಿಹಾಸ. ಸೃಷ್ಟಿಯ ಆರಂಭ. ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಈ ದಿನದಂದು ವಿಶ್ವವನ್ನು ಸೃಷ್ಟಿಸಿದನು ಎನ್ನಲಾಗುತ್ತದೆ. ಆದ್ದರಿಂದ ಯುಗಾದಿಯನ್ನು ಹೊಸ ಸೃಷ್ಟಿಯ ಆರಂಭವೆಂದು ಪರಿಗಣಿಸಲಾಗುತ್ತದೆ. ಯುಗ ಎಂದರೆ ಹೊಸ ಆರಂಭ ಮತ್ತು ಆದಿ ಎಂದರೆ ಮೊದಲ ಎಂದರ್ಥ. ಹೀಗಾಗಿ ಯುಗಾದಿ ಹೊಸ ಯುಗದ ಆರಂಭವನ್ನು ಸೂಚಿಸುತ್ತದೆ. ರಾಮಾಯಣದೊಂದಿಗೆ ನಂಟು. ಇನ್ನೊಂದು ಕಥೆಯ ಪ್ರಕಾರ ರಾವಣನನ್ನು ಸೋಲಿಸಿ ಅಯೋಧ್ಯೆಗೆ ಮರಳಿದ ನಂತರ ಶ್ರೀರಾಮನು ಪಟ್ಟಾಭಿಷೇಕವನ್ನು ಇದೇ ದಿನದಂದು ಮಾಡಿಕೊಂಡನು. ಈ ಕಾರಣದಿಂದಲೂ ಈ ದಿನವನ್ನು ವಿಜಯ ಮತ್ತು ಹೊಸ ಆರಂಭದ ಸಂಕೇತವಾಗಿ ಆಚರಿಸಲಾಗುತ್ತದೆ. ಶಾತವಾಹನ ಶಕೆಯ ಆರಂಭ. ಐತಿಹಾಸಿಕವಾಗಿ ಶಾತವಾಹನ ರಾಜ ಶಾಲಿವಾಹನನು ಇದೇ ದಿನದಂದು ಶಕೆಯನ್ನು ಪ್ರಾರಂಭಿಸಿದನೆಂದು ನಂಬಲಾಗಿದೆ. ಈ ಕಾರಣಕ್ಕಾಗಿ ಮಹಾರಾಷ್ಟ್ರದಲ್ಲಿ ಈ ಹಬ್ಬವನ್ನು ಶಾಲಿವಾಹನ ಶಕೆಯ ಆರಂಭವೆಂದು ವಿಶೇಷವಾಗಿ ಆಚರಿಸಲಾಗುತ್ತದೆ ಮತ್ತು ಗುಡಿ ಪಾಡ್ವಾ ಎಂದು ಕರೆಯಲಾಗುತ್ತದೆ. ವಸಂತ ಋತುವಿನ ಆಗಮನ. ಯುಗಾದಿ ಹಬ್ಬವು ವಸಂತ ಋತುವಿನ ಆರಂಭವನ್ನು ಸೂಚಿಸುತ್ತದೆ. ಈ ಸಮಯದಲ್ಲಿ ಪ್ರಕೃತಿಯು ಹೊಸ ಚಿಗುರುಗಳನ್ನು ಹೊಮ್ಮಿಸಿ ಹೂವುಗಳಿಂದ ಕಂಗೊಳಿಸುತ್ತಿರುತ್ತದೆ. ಇದು ಹೊಸ ಜೀವನ, ಸಂತೋಷ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಈ ಹಬ್ಬವನ್ನು ಏಕೆ ಆಚರಿಸುತ್ತಾರೆ? ಯುಗಾದಿ ಹಬ್ಬವನ್ನು ಆಚರಿಸಲು ಹಲವು ಮುಖ್ಯ ಕಾರಣಗಳಿವೆ. ಹೊಸ ವರ್ಷದ ಆರಂಭ. ಚಂದ್ರಮಾನ ಕ್ಯಾಲೆಂಡರ್ ಪ್ರಕಾರ ಇದು ಹೊಸ ವರ್ಷದ ಮೊದಲ ದಿನ. ಹೊಸ ವರ್ಷವು ಹೊಸ ಭರವಸೆಗಳು, ಗುರಿಗಳು ಮತ್ತು ಅವಕಾಶಗಳನ್ನು ಹೊತ್ತು ತರುತ್ತದೆ. ಹೊಸ ಆರಂಭ ಮತ್ತು ನವೀಕರಣ. ಯುಗಾದಿ ಹಳೆಯದನ್ನು ತೊರೆದು ಹೊಸತನ್ನು ಸ್ವಾಗತಿಸುವ ಸಂಕೇತ. ಇದು ಜೀವನದಲ್ಲಿ ಹೊಸ ಬದಲಾವಣೆಗಳನ್ನು ತರಲು ಮತ್ತು ಹೊಸ ಪ್ರಯತ್ನಗಳನ್ನು ಮಾಡಲು ಪ್ರೇರೇಪಿಸುತ್ತದೆ. ಪ್ರಕೃತಿಯ ಆರಾಧನೆ. ವಸಂತ ಋತುವಿನ ಆಗಮನವನ್ನು ಸಂಭ್ರಮಿಸುವುದು ಮತ್ತು ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸುವುದು ಈ ಹಬ್ಬದ ಮುಖ್ಯ ಉದ್ದೇಶವಾಗಿದೆ. ಸಾಂಸ್ಕೃತಿಕ ಮಹತ್ವ. ಯುಗಾದಿಯು ನಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಉಳಿಸಿ ಬೆಳೆಸುವ ಒಂದು ಪ್ರಮುಖ ಹಬ್ಬವಾಗಿದೆ. ಇದು ಕುಟುಂಬ ಮತ್ತು ಸಮುದಾಯವನ್ನು ಒಗ್ಗೂಡಿಸುವ ಹಬ್ಬವಾಗಿದೆ. ಶುಭ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥನೆ. ಈ ದಿನ ಜನರು ದೇವರನ್ನು ಪೂಜಿಸಿ ಹೊಸ ವರ್ಷವು ಅವರಿಗೆ ಸಂತೋಷ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ತರಲೆಂದು ಪ್ರಾರ್ಥಿಸುತ್ತಾರೆ. ಹೀಗೆ ಯುಗಾದಿ ಹಬ್ಬವು ಕೇವಲ ಒಂದು ಹಬ್ಬವಾಗಿರದೆ, ಇದು ನಮ್ಮ ಇತಿಹಾಸ, ಸಂಸ್ಕೃತಿ ಮತ್ತು ನಂಬಿಕೆಗಳ ಪ್ರತೀಕವಾಗಿದೆ. ಹೊಸ ಆರಂಭ, ಭರವಸೆ ಮತ್ತು ಸಕಾರಾತ್ಮಕತೆಯೊಂದಿಗೆ ಈ ಹಬ್ಬವನ್ನು ಆಚರಿಸಲಾಗುತ್ತದೆ.
ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಆದಷ್ಟು ಬೇಗ ನಾವು ಒಳ್ಳೆ ದಿನಗಳು ಕಾಣ್ತೀವಿ ಅನ್ನೋ ನಂಬಿಕೆ ನನಗೆ ಕಾಣ್ತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಯುಗಾದಿ ಹಬ್ಬದ ಶುಭಾಶಯಗಳು.